ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು big update ಏನಪ್ಪ ಅಂತ ಹೇಳಿದ್ರೆ, ಸರ್ಕಾರದಿಂದ ಗೃಹಲಕ್ಷ್ಮಿ ಹಣ ಹೋಲ್ಡ್ ಆಗಿದೆ. ಯಾಕೆ ಹೋಲ್ಡ್ ಆಗಿದೆ? 16, 17ನೇ ಕಂತಿನ ಹಣ ಬರಬೇಕಾಗಿತ್ತು. ಈಗ 3 ತಿಂಗಳಾದರೂ ಕೂಡ ಹಣ ಬಂದಿಲ್ಲ. ಏನಕ್ಕೋಸ್ಕರ ಬಂದಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿರುವಂಥ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಹಣ ಬರಬೇಕಾಗಿತ್ತು, 16, 17, 18ನೇ ಕಂತಿನ ಹಣ ಬರಬೇಕಾಗಿತ್ತು, ಇದುವರೆಗೂ ಬಂದಿಲ್ಲ. ಏನು ವ್ಯತ್ಯಾಸಗಳಾಗಿರ್ಬೋದು ಅಥವಾ ಹಣ ಬರೋದೇ ಇಲ್ವಾ ಅನ್ನೋ ಎಲ್ಲ ಒಂದು ಕನ್ಫ್ಯೂಷನ್ಗೆ ಇವತ್ತು ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸುದ್ದಿಗೋಷ್ಠಿಯಲ್ಲಿ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಅದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ತಾಲೂಕು ಪಂಚಾಯತಿಗಳೇನಿರುತ್ತೆ ಅಲ್ಲಿಗೆ ಹಣವನ್ನು ಕೊಡ್ತಾರಂತೆ. ನಿಮ್ಮ ತಾಲೂಕು ಪಂಚಾಯತಿಗಳಿಗೆ ಹಣವನ್ನು ಕೊಟ್ಟಾಗ ತಾಲೂಕು ಪಂಚಾಯತಿಯವರು ಏನು ಮಾಡ್ತಾರೆ, ನೇರವಾಗಿ ನಿಮ್ಮ ಅಕೌಂಟಿಗೆ ವರ್ಗಾವಣೆನ ಮಾಡ್ತಾರೆ. ನಿಮ್ಮ ಅಕೌಂಟಿಗೆ ವರ್ಗಾವಣೆ ಮಾಡಿದಾಗ ಸೇಮ್ ಈಗ ಏನು ಸರ್ಕಾರದಿಂದ ಡೈರೆಕ್ಟ್ ನಿಮ್ಮ ಅಕೌಂಟಿಗೆ ಬರ್ತಾ ಇತ್ತಲ್ಲ, ಇದು ಕೂಡ ಅಷ್ಟೇ ತಾಲೂಕು ಪಂಚಾಯತಿಗೆ ಹಣವನ್ನ ಕಳಿಸ್ತಾರೆ ಸರ್ಕಾರದಿಂದ. ಸರ್ಕಾರದಿಂದ ತಾಲೂಕು ಪಂಚಾಯತಿಗೆ ಕಳಿಸಿದಾಗ ತಾಲೂಕು ಪಂಚಾಯತಿಯವರು ಏನು ಮಾಡ್ತಾರೆ, ನಿಮ್ಮ ನಿಮ್ಮ ಅಕೌಂಟ್ಗಳಿಗೆ ಹಣವನ್ನ ವರ್ಗಾವಣೆ ಮಾಡ್ತಾ ಹೋಗ್ತಾರೆ. ಇದು ಸುದ್ದಿಗೋಷ್ಠಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವಂತಹ ಹೇಳಿಕೆ ಆಗಿರುತ್ತೆ. ಇದನ್ನ ಯಾವಾಗ ಮಾಡ್ತಾರೆ? ಮುಂದಿನ ವಾರ. ಈಗ ಆಲ್ರೆಡಿ ಕೆಲವೊಂದು ತಾಲೂಕುಗಳಲ್ಲಿ ಮಾಡ್ತಾ ಬಂದಿದ್ದಾರೆ. ಇನ್ನ ಒಂದು ಕೆಲವೊಂದು ತಾಲೂಕುಗಳು ಬಾಕಿ ಇದೆ. ಅದನ್ನು ಕೂಡ ಮುಂದಿನ ವಾರ ಅನ್ನೋತ್ತಿಗೆ ಮಾರ್ಚ್ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್ ಒಳಗಡೆ ಎಲ್ಲ ಕಂಪ್ಲೀಟ್ ಆಗಬೇಕು. ಒಂದೇ ಸಲ 6,000 ರೂಪಾಯಿ ಅಮೌಂಟು ಎಲ್ಲರ ಅಕೌಂಟಿಗೆ ಹೋಗಬೇಕು ಅಂತ ಹೇಳಿದ್ದಾರೆ. ಬಟ್ ಅದು ಯಾವಾಗ ಪ್ರೊಸೆಸಿಂಗ್ ಅಲ್ಲಿ ಇದೆ ಈಗ ಆಲ್ರೆಡಿ. ಅದು ಒಂದು ನಿಮ್ಮ ತಾಲೂಕುಗಳಿಗೆ ಬಂದಾಗ ನಿಮಗೆ ಡೈರೆಕ್ಟ್ ಆಗಿ ನೇರವಾಗಿ ಅಕೌಂಟಿಗೆ ಜಮೆ ಆಗುತ್ತೆ. ಇಷ್ಟು ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರೋಂಥ ಮಾಹಿತಿ. ಇದುವರೆಗೂ ಸರ್ಕಾರದಿಂದ ತುಂಬಾ ರಿಸ್ಕ್ ಆಗ್ತಾಯಿತ್ತು. ಯಾಕೆಂದರೆ ಸರ್ಕಾರನೇ ಎಲ್ಲರ ಅಕೌಂಟಿಗೂ ಇದು ಮಾಡೋದಕ್ಕೆ ತುಂಬಾ ರಿಸ್ಕ್ ಆಗ್ತಿತ್ತು. ಆ ಒಂದು ಇದಕ್ಕೋಸ್ಕರ ಇವರು ತಾಲೂಕು ಪಂಚಾಯತಿಗಳಿಗೆ ಹಂಚಿಕೆನ ಮಾಡ್ಕೊಂಡಿದ್ದಾರೆ. ಅಂದರೆ ಆಯಾ ತಾಲೂಕುಗಳೇನಿರುತ್ತೆ ತಾಲೂಕು ಪಂಚಾಯತಿಯವರಿಗೆ ಇದನ್ನು ಒಪ್ಪಿಸಿದ್ದಾರೆ. ಹಾಗಾಗಿ ಪಂಚಾಯತಿಯವರೇ ನಿಮ್ಮ ಅಕೌಂಟಿಗೆ ನೇರವಾಗಿ ಹಣವನ್ನು ಹಾಕ್ತಾರೆ. ಇದರಿಂದ ಸರ್ಕಾರಕ್ಕೆ ಸ್ವಲ್ಪ ಹೊರೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಸರ್ಕಾರ ಡೈರೆಕ್ಟಾಗಿ ತಾಲೂಕು ಪಂಚಾಯತಿಗೆ ಕೊಟ್ಟಾಗ ತಾಲೂಕು ಪಂಚಾಯತಿಯವರು ನಿಮ್ಮ ಒಂದು ಪಡಿತರ ಚೀಟಿ ಯಾವುದಿದೆ ಏನು ಅಂತ ಎಲ್ಲನೂ ಕೂಡ, ಇವಾಗ ಆಲ್ರೆಡಿ ರೇಷನ್ ಕಾರ್ಡ್ ಇದ್ದವರು, ಒಂದು ಮನೆಯಲ್ಲಿ 4-5 ಜನ ಇದ್ದವರು, ಅವರು ಕೂಡ ಸಪ್ರೇಟಾಗಿ ರೇಷನ್ ಕಾರ್ಡ್ ಮಾಡಿಸ್ಕೊಂಡು ಹಣವನ್ನು ಪಡ್ಕೋತಾ ಇದ್ರು. ಇದರಿಂದ ಏನಾಗುತ್ತೆ ಅಂದರೆ, ಕೆಲವೊಂದು ಫ್ಯಾಮಿಲಿಗಳಲ್ಲಿ ಯಾರು ಇದು ಅಂತ ಹೇಳಿ ತಾಲೂಕು ಪಂಚಾಯತಿಯಲ್ಲಿ ಇರೋಂಥವ್ರಿಗೆ ಎಲ್ರಿಗೂ ಗೊತ್ತಾಗುತ್ತೆ. ಹಾಗಾಗಿ ಕೆಲವೊಂದಿಷ್ಟು ಇದು ಕೂಡ ಅವರಿಗೆ ಇದಾಗುತ್ತೆ. ಈಗ 10 ಎಕರೆ 15 ಎಕರೆ ಜಮೀನ್ದಾರ್ ಇದ್ದವರು ಕೂಡ ಪಡಿತರ ಚೀಟಿನ ಮಾಡಿಸಿಟ್ಕೊಳ್ತಾರೆ, BPL ಕಾರ್ಡ್ನ. ಅಂಥವ್ರು ಕೂಡ ಅಮೌಂಟನ್ನು ಪಡ್ಕೊಳ್ತಾ ಇದ್ರು. ಅಂಥವ್ರೆಲ್ರಿಗೂ ಕೂಡ ಇದು ಒಂದು ಅಂಥವ್ರಿಗೆ ಸಿಗೋದಿಲ್ಲ ಇನ್ನು ಮುಂದೆ. ಯಾರ್ದು ಪಡಿತರ ಚೀಟಿ ತಾಲೂಕು ಪಂಚಾಯತಿಗಳಲ್ಲಿ ಏನು ದಾಖಲಾತಿ ಇರುತ್ತೆ ಅದ್ರ ಪ್ರಕಾರ ಹಣನ ಜಮೆ ಮಾಡ್ತಾ ಹೋಗ್ತಾರೆ, ಅದನ್ನು ವರ್ಗಾವಣೆ ಮಾಡ್ತಾರೆ ನಿಮ್ಮ ಅಕೌಂಟಿಗೆ ಅಂತ ಹೇಳ್ಬೋದು.
ಈ ಥರ ಪ್ರೋಸೆಸ್ ಇರೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಮಗೆ ಬೇಗ ಹಣನೂ ಬರುತ್ತೆ. ಆಮೇಲೆ ಬಡವರು ಕೂಡ, ಬಡವರು ಯಾರು, ಶ್ರೀಮಂತರು ಯಾರು ಅಂತ ಕೂಡ ಗೊತ್ತಾಗುತ್ತೆ. ಈ ಗೌರ್ಮೆಂಟ್ ಜಾಬಲ್ಲಿರೋರು ಕೂಡ ಹಣವನ್ನು ಪಡ್ಕೊಳ್ತಾ ಇದ್ರು, ಅಂಥವ್ರೆಲ್ರಿಗೂ ಕೂಡ ಇದನ್ನು ಬಂದ್ ಮಾಡಿಸ್ತಾರೆ ಅಂತ ಹೇಳ್ಬೋದು. ಇದರಿಂದ ಸ್ವಲ್ಪ ಜನಕ್ಕೆ ಒಳ್ಳೇದಾದರೆ ಸ್ವಲ್ಪ ಜನಕ್ಕೆ ಇದಾಗುತ್ತೆ. ಯಾಕೆಂದರೆ ಇದ್ದಂಥವ್ರು ಕೂಡ ಸರ್ಕಾರದಿಂದ ಹಣನ ಪಡ್ಕೊಳ್ತಾ ಇದ್ರು, ಅಂಥವ್ರು ಎಲ್ರೂ ಕೂಡ ಕ್ಯಾನ್ಸಲ್ ಆಗುತ್ತೆ ಇನ್ನು ಮುಂದೆ ಅಂತಲೇ ಹೇಳ್ಬೋದು. ಒಂಥರ ಪಡೀತಾರ ಚೀಟಿಗಳು ಕೂಡ, ಅಂದರೆ BPL card ಏನಿರುತ್ತೆ, BPL plus APL ಕಾರ್ಡ್ಗಳು ಅವು ಕೂಡ ಬಂದಾಗತ್ತೆ. ಇಷ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿರೋಂಥ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ನನ್ನ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಶೇರ್ ಮಾಡೋದ್ರಿಂದ ಬೇರೆಯವ್ರಿಗೂ ಕೂಡ ಮಾಹಿತಿ ಗೊತ್ತಾಗುತ್ತೆ ಅಂತ ಅಷ್ಟೇ. Thank you.